ಓಂ ಶ್ರೀ ದುರ್ಗಾಯ ನಮಃ. ಇವಾಗಿನ ವಿಚಾರ, ಬೇಗ ಸಿದ್ಧಿ ಕೊಡುವಂತಹ ದೇವರ ಮಂತ್ರ ಯಾವುದು, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು, ಬೇಗ ದೈವ ಸಿದ್ಧಿ ಕೊಡೋದರ ಜೊತೆ ನಮಗೆ ಆರೋಗ್ಯ ಸಮಸ್ಯೆ, ಹಾಗೆ ಹಣಕಾಸಿನ ಸಮಸ್ಯೆ, ಏನೇ ಸಮಸ್ಯೆ ಇದ್ರೂ ಶ್ರೀ ದುರ್ಗಾ ದೇವರನ್ನು ಕರೆದ್ರೆ ಏನು ಬೇಕಾದರೂ ಅವರು ನಮಗೆ ಕೊಡ್ತಾರೆ. ಆದರೆ ಭಕ್ತಿಯಿಂದ ಕರಿಬೇಕು, ಒಂದು ಒಳ್ಳೆಯ ಆಹಾರ ಸೇವನೆಯಿಂದ ಕರಿಬೇಕು. ಒಳ್ಳೆಯ ಆಹಾರ ಸೇವನೆ ಅಂದರೆ ಅಮ್ಮನವರಿಗೆ ಒಂದು ಇಷ್ಟ ಆಗುವಂತಹ ಎಳನೀರು, ಬಾಳೆಹಣ್ಣು, ಜಾಸ್ತಿ ಪ್ರಮಾಣದಲ್ಲಿ ನೀರು. ಆದಷ್ಟು ನಾವು ಖಾಲಿ ಹೊಟ್ಟೆಯಲ್ಲಿ ನೀರು ಕುಡ್ಕೊಳ್ತಾ ಶ್ರೀ ದುರ್ಗಾಯ ನಮಃ ದೇವರೇ ಅಂತ ಒಂದು ಬೆಳಗ್ಗೆ ಮೂರುವರೆಯಿಂದ ಪ್ರತಿನಿತ್ಯ ಒಂದು ಏಳು ಗಂಟೆವರೆಗೆ ನಾವು ಕರೆದ್ರೆ, ಅಥವಾ ಒಂದು ತಾಸು ಓಂ ಶ್ರೀ ದುರ್ಗಾಯ ನಮಃ ಅಂತ ಬಾಯ್ಬಿಟ್ಟು ಆಮೇಲೆ ಬಾಕಿಗೆ ಉಳಿದ ಸಮಯನ ಜಪ ಮಾಡಿದ್ರೆ ಖಂಡಿತ ನಮಗೆ ದುರ್ಗಾದೇವರು ಯಾವ ಸಿದ್ಧಿ ಬೇಕಾದರೂ ನಮಗೆ ಕೊಡ್ತಾರೆ. ಸಿದ್ಧಿ ಅಂದರೆ ಗೊತ್ತಾಯ್ತಲ್ಲ, ವಿದ್ಯೆಯನ್ನು ಕಲಿಸ್ತಾರೆ. ವಿದ್ಯೆ ಅಂದರೆ ನಾವೊಂದು ಆಹಾರ ಪ ತಿನ್ನಬೇಕಾದ್ರೂ ನಾವಿಲ್ಲಿ ವಿದ್ಯೆ ಕಲ್ತಿರಬೇಕು. ಏನು ವಿದ್ಯೆನ? ಯಾವ ಆಹಾರನ ಎಷ್ಟು ತಿನ್ನಬೇಕು, ಯಾವ ಆಹಾರ ತಿಂದರೆ ನಮ್ಮ ದೇಹದಲ್ಲಿ ಯಾವ ರೀತಿ ಅದು ರಿಯಾಕ್ಟ್ ಮಾಡುತ್ತದೆ, ಹಾಗೆ ಯಾವ ರೀತಿ ಅದು ನಮಗೆ ಪೌಷ್ಟಿಕಾಂಶವನ್ನು ಕೊಡುತ್ತದೆ, ಹಾಗೆ ಅದು ನಮಗೆ ಯಾವ ರೀತಿ ಆಲೋಚನೆಗಳನ್ನು ಕೊಡುತ್ತದೆ ಅನ್ನೋದನ್ನು ನಾವು ಗ್ರಹಿಸಬೇಕು. ಇದನ್ನೆಲ್ಲ ನಾವು ಶ್ರೀ ದುರ್ಗಾ ಮಂತ್ರದಿಂದ ತಿಳ್ಕೊಬೋದು. ಕೆಲವರು ಹೇಗೆ ಅಂದರೆ, ಬಾಳೆಹಣ್ಣು ತಿಂದರೆ ನನಗೆ ಹಸಿವೇ ಆಗಲ್ಲ, ಅದಕ್ಕೆ ನಾನು ಬಾಳೆಹಣ್ಣು ತಿನ್ನಲ್ಲ ಅಂತೆಲ್ಲ ತುಂಬ ಕಾರಣಗಳನ್ನು ಹೇಳ್ತಾರೆ. ನಿಜ, ಬಾಳೆಹಣ್ಣಿಗೆ ಹಸಿವನ್ನು ಕಡಿಮೆ ಮಾಡುವಂತಹ ಶಕ್ತಿ ಇದೆ. ಅದರ ಜೊತೆ ಕೆಲವು ಆರೋಗ್ಯ ಸಮಸ್ಯೆಗಳನ್ನು ಕೂಡ ಕಡಿಮೆ ಮಾಡುವಂಥ ಶಕ್ತಿ ಇದೆ. ಹಾಗೆ ಔಷಧೀಯ ಗುಣಗಳು ಬಾಳೆಹಣ್ಣಿಗೆ, ಹಾಗೆ ತೆಂಗಿನಕಾಯಿಗೆ, ಹಾಗೆ ಎಳನೀರಿಗೆ ಇದೆ ವೀಕ್ಷಕರೇ. ಅರ್ಥ ಆಯ್ತಾ? ಆದರೆ ನಾವು ಇವತ್ತಿನ ದಿನ ಯಾವ ಆಹಾರ ನಮ್ಮ ದೇಹಕ್ಕೆ ಹಿತ ಕೊಡೋದಿಲ್ಲ ಅದನ್ನೇ ನಾವೆಲ್ಲರೂ ಅಳವಡಿಸ್ಕೊಳ್ತಾ ಇದ್ದೇವೆ ಇವತ್ತಿನ ದಿನ. ಸಮಸ್ಯೆಗಳು ನಾವೇ ಕೆಲವೊಂದನ್ನು ಸೃಷ್ಟಿ ಮಾಡ್ಕೊಳ್ತೇವೆ. ಈಗ ನಮಗೆ ಒಂದು ದೇವ್ರ ಮೇಲೆ ನಮಗೆ ನಿಷ್ಕಾಳಜಿತನ ಬರುತ್ತದೆ ಅಂದ್ರೂ ನಾವು ತಿಂದ ಆಹಾರವೇ ಆಗಿರುತ್ತದೆ. ನಮ್ಮ ಹೊಟ್ಟೆಯಲ್ಲಿ ಜಾಸ್ತಿ ಉಪ್ಪು, ಖಾರ, ಹುಳಿ ಅಂಶ ಇದ್ದರೆ ನಮಗೆ ದೇವಸ್ಥಾನಕ್ಕೆ ಹೋಗಲಿಕ್ಕೂ ಮನಸ್ಸು ಬರೋದಿಲ್ಲ, ಕೂತ ಜಾಗದಿಂದ ಏಳಲಿಕ್ಕೂ ಮನಸ್ಸು ಬರೋದಿಲ್ಲ. ಯಾಕಂದರೆ ನಮಗೆ ಹೊಟ್ಟೆಯೊಳಗೆ ಆ ರೀತಿಯ ಸಮಸ್ಯೆಗಳು ಉಂಟಾಗ್ತಾ ಇರ್ತವೆ ವೀಕ್ಷಕರೇ. ಯಾಕಂದರೆ ಜೀರ್ಣಕ್ರಿಯೆಗಳು ಕೆಲಸವೇ ಮಾಡೋದಿಲ್ಲ. ಅದಕ್ಕೆ ನಾವಿಲ್ಲಿ ಹೆಚ್ಚಿನ ರೀತಿಯಲ್ಲಿ ಉಪ್ಪನ್ನು ತ್ಯಜಿಸಬೇಕು. ಮತ್ತು ಇದೊಂದು ಸೀಕ್ರೆಟು ನಿಮಗೆ ನೆನಪಿರಲಿ, ನಾವೆಷ್ಟೇ ಉಪ್ಪು ಖಾರ ಹುಳಿ ತಿಂದ್ರೂ ದೇವರ ಮಂತ್ರ ಹೇಳೋದ್ರಿಂದ, ಹಾಗೆ ದೇವರ ದರ್ಶನ ಮಾಡೋದ್ರಿಂದ, ಹಾಗೆ ದೇವಸ್ಥಾನವನ್ನು ನಾವು ಸುತ್ತಿ ಒಂದು ಸಾಷ್ಟಾಂಗ ನಮಸ್ಕಾರ ಮಾಡೋದ್ರಿಂದ ನಮ್ಮ ಹೊಟ್ಟೆಯಲ್ಲಿ ಉಪ್ಪು, ಖಾರ, ಹುಳಿ, ಗ್ಯಾಸ್ಟ್ರಿಕ್ಕು, ಆರೋಗ್ಯ ಸಮಸ್ಯೆ ಏನೇ ಇದ್ರೂ ಅದು ಖಂಡಿತವಾಗಲೂ ಕಡಿಮೆ ಆಗುತ್ತದೆ ವೀಕ್ಷಕರೇ. ಇದು ನನ್ನ ಸ್ವಂತ ಅನುಭವ. ಮತ್ತು ನಿಮಗೆ ಇನ್ನೊಂದು ವಿಚಾರ ಹೇಳಬೇಕಂದ್ರೆ, ನನ್ನ ಜೀವನದಲ್ಲಿ ನಾನು ಹುಟ್ಟಿದಾಗಲಿಂದ ನಾನು ಇದುವರೆಗೂ ಒಂದು ಹಾಸ್ಪಿಟ್ಲಿಗೆ ನನ್ನ ಹೋಗಬೇಕು ಅಂತಲೂ ಅನಿಸಿಲ್ಲ, ನಾನು ಹೋಗೋದೂ ಇಲ್ಲ. ಮೊದಲು ನಾನು ಚಿಕ್ಕವರಿರುವಾಗ ನಮ್ಮ ತಂದೆ ತಾಯಿ ಕರ್ಕೊಂಡೋಗಿರ್ಬೋದು ಅನ್ನೋ ಬಿಟ್ಟರೆ, ನನಗೆ ಬುದ್ಧಿ ಬಂದಾಗಲಿಂದ ನಾನು ಪ್ರತಿಯೊಂದು ಆಹಾರ ತಿಂದಾಗಲೂ ನನಗೆ ಇದ್ಯಾಕೆ ಈ ಥರ ಕಷ್ಟ ಆಗ್ತಾಯಿದೆ ಅಂತ ನಾನು ಮೊದಲೇ ನಾನು ಟೆಸ್ಟ್ ಮಾಡ್ಕೊತ ಬಂದಿದ್ದೆ. ನಾನು ಒಂದು ಆಹಾರ ತಿಂದರೆ ನನಗೆ ಸ್ವಲ್ಪ ಹೊಟ್ಟೆಲಿ ಉರಿ ಬಿತ್ತು ಅಂದರೆ ಆ ಆಹಾರವೇ ನಾನು ತಿಂತಾನೇ ಇರಲಿಲ್ಲ, ಅರ್ಥ ಆಯ್ತಾ? ಹೀಗೆ ನಾನು ಯೋಚನೆ ಮಾಡ್ಕೊತ ಆಧ್ಯಾತ್ಮಿಕಕ್ಕೆ ಬಂದು ನಾನು ಒಂದು ಅಮ್ಮನವರ ಒಂದು ಸಿದ್ಧಿ ಕೊಟ್ಟು ಎಲ್ಲ ವಿದ್ಯೆಗಳನ್ನು ನಾನು ಕಲ್ತ್ಕೊಂಡಿದ್ದೇನೆ. ಹಾಗೆ ನಿಮಗೂ ಕೂಡ ಮಾರ್ಗದರ್ಶನ ಮಾಡ್ತಾ ಇದ್ದೇನೆ ವೀಕ್ಷಕರೇ. ನೀವು ನಮ್ಮ ಮಾರ್ಗದರ್ಶನದಂತೆ ಇದ್ದರೆ ಖಂಡಿತ ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೇದು ಮಾಡ್ಕೊತೀರ. ಯಾಕಂದರೆ ಇವತ್ತು ಒಂದು ಮಕ್ಕಳನ್ನು ಬೆಳೆಸ್ಕೊಂಡು ಹೋಗಬೇಕು, ಉಳಿಸ್ಕೊಂಡು ಹೋಗಬೇಕಾಗಿದೆ. ಇವತ್ತು ನಾವೆಲ್ಲ ದುಡ್ಡು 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 ಅಂತ ದುಡ್ಡಿನ ಕಡೆ ಜಾಸ್ತಿ ಗಮನ ಕೊಡ್ತೇವೆ. ಆದರೆ ದುಡ್ಡು ಇವತ್ತು ಬರುತ್ತದೆ, ನಾಳೆ ಹೋಗುತ್ತದೆ. ನಾವು ದುಡ್ಡಿಗೆ ಇಲ್ಲಿ ಒಂದು ಪ್ರಾಮುಖ್ಯತೆ ಕೊಡಬಾರ್ದು, ಅರ್ಥ ಆಯ್ತಾ? ಯಾಕಂದರೆ ದುಡ್ಡು ಅಲ್ಲ ನಮಗೆ ನೆಮ್ಮದಿ ಕೊಡೋದು, ನಮಗೆ ನೆಮ್ಮದಿ ಕೊಡೋದು ಮನಃಶಾಂತಿ, ಒಂದು ಒಳ್ಳೆಯ ಆಹಾರ, ಹಾಗೆ ದೇವರ ಆರಾಧನೆ, ದೇವರ ದರ್ಶನ. ಏನು ಪ್ರತಿ ದಿನವಿಡೀ ಅದನ್ನೇ ಮಾಡಿ ಅಂತಲ್ಲ, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಾ ನಾವು ಇದನ್ನು ಮಾಡ್ಕೊಳ್ತಾ ಹೋಗ್ಬೋದು. ಹೌದು, ಕೆಲವರು ಕೇಳಿದರೆ ಕೆಲಸಗಳನ್ನು ಕೂಡ ಮಾಡ್ಕೊಳ್ತಾ ಸಿದ್ಧಿಗಳನ್ನು ಮಾಡ್ಕೊಳ್ತಾ ಹೋಗ್ಬೋದಾ ಗುರುಗಳೇ ಹೇಗೆ ಅಂತ ಕೇಳಿದರೆ, ಅದ್ರ ಬಗ್ಗೆ ಹೇಳಿ ಅಂತ ಹೇಳಿದರೆ, ಹೌದು, ಈಗ ನಾವು ಕೂಡ ಹಾಗೆ ಅಲ್ವಾ, ನಮ್ಮ ಕುಟುಂಬವನ್ನು ನೋಡ್ಕೊಳ್ತಾ ದೇವರ ದರ್ಶನ ಮಾಡ್ಕೊಳ್ತಾ, ಹಾಗೆ ನಮ್ಮ ಕುಟುಂಬವನ್ನು ನೋಡ್ಕೊಳ್ಳೋದ್ರ ಜೊತೆ ಕೆಲವು ಜನರಿಗೆ ಮಾರ್ಗದರ್ಶನ ಕೂಡ ಮಾಡುತ್ತಾ ಅವರಿಗೆ ಆಶೀರ್ವಾದ ಕೊಡುತ್ತಾ, ಹಾಗೆ ಕಡಿಮೆ ಸಮಯನ ನಿದ್ದೆಗೆ ಇಡ್ತೀವಿ. ಒಂದು ಮೂರರಿಂದ ನಾಲ್ಕು ಗಂಟೆ, ಇಲ್ಲ ಒಂದು ಐದು ಗಂಟೆ, ಜಾಸ್ತಿ ಅಂದರೆ ಒಂದು ಐದು ಗಂಟೆ ನಿದ್ದೆ ಮಾಡಲಿಕ್ಕೆ ಇಡ್ತೀವಿ ಅಷ್ಟೇ. ಅಷ್ಟು ಬಿಟ್ಟು ಆಮೇಲೆ ಮತ್ತೆ ಜಪ, ದೇವರ ದರ್ಶನ, ನೀರು ಜಾಸ್ತಿ ಕುಡಿತೀವಿ. ನಮಗಿಷ್ಟು ಎನರ್ಜಿ ಇದೆ, ಶಕ್ತಿ ಇದೆ ಅಂದರೆ, ಪಾಸಿಟಿವ್ ಎನರ್ಜಿ ಇದೆ ಅಂದರೆ ನಾವು ನೀರು ಕುಡಿಯೋದು ಎಷ್ಟು ಗೊತ್ತಾ ವೀಕ್ಷಕರೇ? ಪ್ರತಿದಿನ ನನಗೆ ಒಂದು ಹನ್ನೆರಡು ಲೀಟ್ರ್ ನೀರಂತೂ ಪ್ರತಿನಿತ್ಯ ಬೇಕು ನನಗೆ. ಹನ್ನೆರಡು ಲೀಟ್ರ್ ನೀರು. ಹನ್ನೆರಡು ಲೀಟ್ರ್ ನೀರಿಗಿಂತ ಜಾಸ್ತಿ ಕುಡಿಯೋದು ನಾನು ಕೆಲವೊಮ್ಮೆ ಹದಿನೈದು ಲೀಟ್ರು ಆಗುತ್ತೆ. ಜಾಸ್ತಿ ಮಾತಾಡಿದ್ರೆ ನನಗೆ ನೀರು ಜಾಸ್ತಿ ಬೇಕಾಗುತ್ತದೆ. ಯಾಕಂದರೆ ಒಂದೊಂದು ಮಾತಿಗೂ ತುಂಬ ನೀರಿನ ಅಂಶ ಹೊರಗಡೆ ಬೀಳುತ್ತದೆ ವೀಕ್ಷಕರೇ. ಯಾಕಂದರೆ ಅದು ವಾಯ್ಸ್ ಬರಬೇಕಲ್ಲ, ನಾನು ಕೂಗ್ತಾ ಇದ್ದೀನಲ್ಲ ಮಾತಾಡಿ ಮಾತಾಡಿ ಹಾಗೆ. ಆಮೇಲೆ ಇನ್ನೊಂದು ವಿಚಾರ ಏನಂದರೆ ವೀಕ್ಷಕರೇ, ಮೂರು ಸಾರಿ ಸ್ನಾನ ಇದೆ ನಮ್ಮದು, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಇನ್ನು ನಮ್ಮ ದೇವಸ್ಥಾನದಲ್ಲಿ ನಾನು ತಪಸ್ಸು ಮಾಡುವ ಜಾಗದಲ್ಲಿ ಇದ್ರಂತೂ ನಾಲ್ಕು ಸಾರಿ ಸ್ನಾನ ಮಾಡ್ತೀನಿ. ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಸಲ, ಬೆಳಗ್ಗೆ ಮೂರು ಗಂಟೆ ಅಥವಾ ನಾಲ್ಕು ಗಂಟೆಗೆ ಒಂದು ಸಾರಿ, ಆಮೇಲೆ ಮತ್ತೆ ಮತ್ತೆ ಹನ್ನೊಂದು ಗಂಟೆ ಆಯ್ತಂದರೆ ಮತ್ತೆ ಸ್ನಾನ, ಮತ್ತೆ ಜಪ ಕೂತ್ಕೊಳ್ಳೋದು ಹೀಗೆ. ಯಾಕಂದರೆ ನಾವಿಲ್ಲಿ ಕೆಲವರು ನಮಗೆ ಸಮಸ್ಯೆ ಪರಿಹರಿಸಿ ಅಂತ ಆಶೀರ್ವಾದ ತೊಗೊಂಡೋಗಿ ಬರ್ತಾರೆ, ನಾವು ಕೆಲವರಿಗೆ ಮುಟ್ಟಿ ಆಶೀರ್ವಾದ ಮಾಡ್ತೀವಿ. ಅವ್ರ ಕರ್ಮಗಳನ್ನೆಲ್ಲ ನಾವು ಕಳ್ಕೊಬೇಕು, ಕಳಿಬೇಕು ಅಂದರೆ ಅಷ್ಟು ಜಪ ಮಾಡಬೇಕು, ಅಷ್ಟು ದೇವರ ದರ್ಶನ ಮಾಡಬೇಕು. ಅದಕ್ಕೂ ಕೂಡ ತುಂಬ ಕೆಲಸಗಳಿರ್ತವೆ, ಆದರೆ ಅದು ಕೆಲಸ ಅಂತ ಅಲ್ಲ ವೀಕ್ಷಕರೇ, ಅದು ನಮ್ಮ ಕರ್ತವ್ಯ ಅಂತ ಮಾಡೋದು. ಅರ್ಥ ಆಯ್ತಾ? ಈಗ ಯಾರೇ ನಮ್ಮ ಹತ್ರ ಆಶೀರ್ವಾದ ತೊಗೊಂಡು ಹೋದ್ರು, ಏ ಅವ್ರಿಗೆ ಶಕ್ತಿ ಇದೆ ಆಶೀರ್ವಾದ ಮಾಡಿಬಿಡ್ತಾರೆ ಅಂತಲ್ಲ, ಅರ್ಥ ಆಯ್ತಾ? ಆ ಕರ್ಮಗಳನ್ನು ನಾವು ಕಳ್ಕೊಂಡಾಗ ಮಾತ್ರ ನಮಗೆ ಶಕ್ತಿ ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ಬೇಕು. ಕರ್ಮ ಕಳ್ಕೊಂಡು ಶಕ್ತಿನ ಜಾಸ್ತಿ ಮಾಡ್ಕೊಳ್ಬೇಕು, ಹೀಗೆ. ಅರ್ಥ ಆಯ್ತಾ? ನೀವು ನೋಡಿ, ಕೆಲವು ಸಿದ್ಧಿಗಳು ಸಾಧಕರೆಲ್ಲ ಆಶೀರ್ವಾದ ಮಾಡೋದಿರಲಿ, ಅವರು ಕಾಡಿಂದ ಇಳದೇ ಬರೋದಿಲ್ಲ. ಕೆಲವರು ಸಾಧುಗಳು, ಸಿದ್ಧರು, ಸ ಸಂತರು ಕೆಲವರೆಲ್ಲ ಇರ್ತಾರಲ್ವ, ಹೀಗೆ ವೀಕ್ಷಕರೇ. ಮಂತ್ರ ಓಂ ಶ್ರೀ ದುರ್ಗಾಯ ನಮಃ. ಈ ಮಂತ್ರನ ನೀವು ಹೇಳಿದ್ರೆ ಖಂಡಿತ ನಿಮಗೆ ಏನು ಬೇಕೋ ಅದು ಸಿಗುತ್ತದೆ. ಹಾಗೆ ಶ್ರೀ ದುರ್ಗಾದೇವರ ಪೂಜೆ ಪ್ರತಿನಿತ್ಯ ಮೂರುವರೆಗೆ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಆ ಅಮ್ಮನವರ ಪಾರಾಯಣ ಹಾಗೆ ಜಪ ಇದನ್ನೆಲ್ಲ ನೀವು ಶ್ರೀ ದುರ್ಗಾಯ ನಮಃ ಮಾಡ್ಕೊಂಡು ಹೋಗ್ಬಿಟ್ರೆ ಖಂಡಿತ ನಿಮಗೆ ಎಲ್ಲ ರೀತಿಯನ್ನು ಒಳ್ಳೆಯದಾಗುತ್ತದೆ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಮಂತ್ರ ಓಂ ಶ್ರೀ ದುರ್ಗಾಯ ನಮಃ. ನಿಮಗೆ ಏನೇ ಯಾವುದೇ ರೀತಿಯ ವಿದ್ಯೆ ಬೇಕಂದ್ರೂ ಕಲಿಸ್ಕೊಡ್ತಾರೆ. ಹಾಂ, ದೈವಶಕ್ತಿ ವಿದ್ಯೆ ಆಗಿರ್ಬೋದು, ದುಡ್ಡು ವಶೀಕರಣದ ವಿದ್ಯೆ ಆಗಿರ್ಬೋದು, ಅಥವಾ ಕೆಲಸ ಕಾರ್ಯಗಳಿಗೆ ಒಂದು ನಿಮಗೆ ಒಂದು ದೇಹಕ್ಕೆ ಶಕ್ತಿ ಕೊಡುವುದಾಗಿರ್ಬೋದು, ಪ್ರತಿಯೊಂದು ಶ್ರೀ ದುರ್ಗಾದೇವರು ಕೊಡ್ತಾರೆ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಓಂ ಶ್ರೀ ದುರ್ಗಾಯ ನಮಃ.